बोलो महात्मा गांधी की, ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ. ಈ ಇಬ್ಬರು ಪುಣ್ಯ ಪುರುಷರ ಹುಟ್ಟು ಹಬ್ಬವನ್ನು ಇವತ್ತು ನಾವು ಮಂಜುನಾಥ ದೇವರ ಕೃಪೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಈ ತೀರ್ಥಕ್ಷೇತ್ರ ಇವತ್ತು ಜನಸೇವೆಯ ಮುಖಾಂತರ ಧರ್ಮಸ್ಥಳ ಇಡೀ ಕನ್ನಡ ನಾಡಿನ ಭಾಗ್ಯದ ಉದಯದ ತೀರ್ಥಕ್ಷೇತ್ರವಾಗಿದೆ. ಅಂಥ ಒಂದು ಸಂಸ್ಥೆಯ ಆಶ್ರಯದಲ್ಲಿ ನಾವೆಲ್ಲ ಸೇರಿದ್ದೇವೆ. ಅತ್ಯಂತ ಸರಳವಾದ ಬದುಕು, ಆದರ್ಶವಾದ ಜೀವನವನ್ನು ನಡೆಸಿದ ಇಬ್ಬರು ವ್ಯಕ್ತಿಗಳ ಜೀವನದ ಹುಟ್ಟು ಹಬ್ಬ ಇವತ್ತಿದೆ. ನಾನಿಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಗಾಂಧೀಜಿ ಜಗತ್ತಿನ ಭಾರತದ ಅತ್ಯಂತ ಗೌರವಾನ್ವಿತ ವ್ಯಕ್ತಿ, ಆದರೆ ಅವರ ಜೀವನ ಸರಳ ಇದೆ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಪ್ರಧಾನಮಂತ್ರಿಯಾಗಿದ್ದರೂ ಸಹ ಒಮ್ಮೆ ತನ್ನ ಮಗನಿಗೆ ಒಂದು ಕಾರ್ ಇಸ್ಕೊಡ್ತಾರೆ. ಅವ್ರು ತೀರ್ಕೊಂಡ ಮೇಲೆ ಕಾರಿನ 3,000 ರೂಪಾಯಿ ಲೋನ್ ಕೊಡ್ಲಿಕ್ಕೆ ರೊಕ್ಕ ಇರಂಗಿಲ್ಲ. ಮತ್ತೆ ಮನೆಯವರು ಕೆಲವು ವಸ್ತುಗಳನ್ನು ಮಾರಾಟ ಮಾಡಿ ಕಾರಿನ ಲೋನು ಒಬ್ಬ ಪ್ರಧಾನಮಂತ್ರಿ ಮನೆಯವರು ಮುಟ್ಟಿಸುತ್ತಾರೆ. ಅದಕ್ಕಾಗಿ ನಮ್ಮ ಗೌರವ, ನಮ್ಮ ಮರ್ಯಾದೆ ನಮ್ಮಲ್ಲಿ ಇದೆ, ದುಡ್ಡಿನಲ್ಲಿ ಇಲ್ಲ, ಸಂಪತ್ತಿನಲ್ಲಿ ಇಲ್ಲ, ದುಶ್ಚಟಗಳಲ್ಲಿಯೂ ಇಲ್ಲ. ಇಲ್ಲಿ ಸೇರಿರುವ ಮಾತೆಯರಲ್ಲಿ ನನ್ನ ಕಳಕಳಿಯ ವಿನಂತಿ ಇದೆ. ಸಜ್ಜನರಿಗೂ ಒಂದು ಕಿವಿ ಮಾತಿದೆ. ಮನುಷ್ಯನಿಗೆ 6 ವೈರಿಗಳು ಯಾವಾಗಲೂ ಸುತ್ತಾಕ್ತಿರ್ತವೆ. ಷಡ್ ವೈರಿ ಅಂತ ಕರೀತಾರೆ. ಮದ, ಮತ್ಸರ, ಮಾಯ, ಮೋಹ, ನಾನಾ ರೀತಿಯ ಈ 6 ವೈರಿಗಳಿಂದಲೇ ನಮ್ಮ ಜೀವನ ಹಾಳಾಗುತ್ತದೆ. ಆದರೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ನವರಾತ್ರಿಯ ಮಂಗಲ ಮೊದಲನೇ ದಿನದ ಗಳಿಗೆಯಲ್ಲಿ ತಾಯಂದಿರಿಗೆ ಒಂದು ಮಾತು ಹೇಳ್ತೇನೆ. ಸಾಮಾನ್ಯವಾಗಿ ಕುಲಕ್ಕೆ ಕುಲವೈರಿ ಅನ್ನುವ ಹಾಗೆ ಹೆಣ್ಣಿಗೆ ಹೆಣ್ಣು ವೈರಿ ಅಂತ ಕರೀತಾರೆ.
ಅದಕ್ಕಾಗಿ ನಿಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ಇದೆ. ಇವತ್ತು ತಾಯಿ ದುರ್ಗಾ ಮಾತೆಯ ಹೆಸರಿನ ಮೇಲೆ ಪ್ರತಿಜ್ಞೆ ಮಾಡಿ, ಇನ್ನು ಮುಂದೆ ನಾವು ಚಾಡಿ ಹೇಳುವ ಕೆಲಸ ಮಾಡಂಗಿಲ್ಲ. ಇನ್ನೊಬ್ಬರದ ಕೆಟ್ಟದ್ದನ್ನು ಇನ್ನೊಬ್ಬರ ಮುಂದೆ ಹೇಳಿ ಬಹಳ ಗಟ್ಟಿ ಆಗುವ ಪ್ರಯತ್ನ ಮಾಡುವುದಿಲ್ಲ. ಇದು ಮಾಡಿದರೆ ಹೆಣ್ಣಿನ ಕುಲಕ್ಕೆ ನಾಶ ಮಾಡಲಿಕ್ಕೆ ನೀವೇ ಕಾರಣರಾಗ್ತೀರಿ. ನೀವು ಹಾಳು, ಒಬ್ಬ ಹೆಣ್ಣು ಮಗಳು ಹಾಳಾದರು, ಒಬ್ಬ ತಾಯಿ ಹಾಳಾದರು ಅಂದರೆ ಅದರ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಕ್ಕಂಥ ಮಕ್ಕಳಾದ ನಾವು ಹಾಳಾಗ್ತೇವೆ. ಅದಕ್ಕಾಗಿ ದಯಮಾಡಿ ನೀವೆಲ್ಲ ಹೊಟ್ಟೆ ಕಿಚ್ಚನ್ನು ಬಿಡ್ತೀರಾ? ಬಿಡ್ತೀರೋ ಇಲ್ಲೋ? ಜರ ಕೈ ಎತ್ತರಿ ನೋಡೋಣ. ಚಾಡಿ ಹೇಳೋದು, ಹೊಟ್ಟೆ ಕಿಚ್ಚು ಬಿಡೋದು ಬಿಟ್ಟು ಬಿಡಿ. ಇವು ಎರಡು ಭಯಾನಕ ಶತ್ರುಗಳು. ಮತ್ತು ಇಂಥ ಮಾತಿನಿಂದಲೇ ಎಲ್ಲೋ ಒಂದು ಗಡಬಡಾಗಿರ್ತದೆ. ನಿಮ್ಮ ಗಂಡನ ಮ್ಯಾಗ ಅನುಮಾನ ಮಾಡ್ತೀರಿ, ನಿಮ್ಮ ಮೈದನ ಮ್ಯಾಗ ಅನುಮಾನ ಮಾಡ್ತೀರಿ, ಏನೇನೋ ಮಾತಾಡ್ತದ. ಮಾತು ದೊಡ್ಡದಾಗಿ ಆ ನೋವು ತಾಳಲಾರದೆ ಅನೇಕ ಜನ ಕುಡಿಯೋದನ್ನು ಕಲಿತಾರೆ, ಗುಟ್ಕಾ ತಿನ್ನೋದನ್ನು ಕಲಿತಾರೆ, ದಿನ ಮೂರ್ನಾಲ್ಕು ಗಂಟೆ ಬೀಡಿ ಸೇದೋದನ್ನು ಕಲಿತಾರೆ. ಈ ದುಶ್ಚಟ ಬೀಳಲಿಕ್ಕೆ ಬರೇ ತಾರುಣ್ಯದ ಅವಸ್ಥೆಯಲ್ಲ, ಜೀವನದಲ್ಲಿ ಮನಸ್ಸಿಗೆ ತಾಳಲಾರದಂಥ ನೋವು ಮನೆಯಲ್ಲಿ ಬೀಗರಲ್ಲಿ ನಡೆದಿರ್ತದೆ. ಯಾರ ಮುಂದೆ ಹೇಳಕ್ಕೂ ಬರಂಗಿಲ್ಲ, ನುಗ್ಲಿಕ್ಕೂ ಬರಂಗಿಲ್ಲ. ಅಂಥ ಸಮಯದಲ್ಲಿ ದೊಡ್ಡ ತಾಳ್ಮೆ ಅನ್ನೋದು ಇರಬೇಕಾಗುತ್ತದೆ. ತಾಳ್ಮೆಗೆ ಇನ್ನೊಂದು ಹೆಸರು ಅಂತಂದ್ರೆ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು. ತಾಯಿ ಎನ್ನುವ ಶಬ್ದಕ್ಕೆ ತಾಳ್ಮೆಯೇ ಒಂದು ಮಹಾಮಂತ್ರ ಇದೆ. ಅದಕ್ಕಾಗಿ ನವರಾತ್ರಿಯ ಮಹಾ ಮಂಗಳ ಗಳಿಗೆಯಲ್ಲಿ ಮೊದಲನೇ ದಿವಸ ಇವತ್ತು ನಾವು ಚಾಡಿ ಹೇಳೋದನ್ನು ಬಿಡುತ್ತೇವೆ ಮತ್ತು
ಹಲೋ. ಹೇಳು, ಮುಂದಿದ್ದೀನಿ ಎಲ್ಲಕ್ಕಿಂತ ಮುಂದೆ.
ಬೇರೆ ರೀತಿಯಿಂದ ನಾವು ಹೊಟ್ಟೆ ಕಿಚ್ಚು ಪಡುವುದನ್ನು ಯಾರಿಗಾರ ಒಳ್ಳೆಯದಾಯ್ತಂದ್ರೂ ನಮಗೆ ಖುಷಿ ಆಗಂಗಿಲ್ಲ. ಅದಕ್ಕೆ ಹೊಟ್ಟೆ ಕಿಚ್ಚು ಅಂತ ಕರೀತಾರೆ. ಇದು ಸಹ ಒಳ್ಳೆಯದಲ್ಲ. ಅವರಿಗಾದರೂ ಸಂತೋಷ ಪಡಬೇಕು, ಇನ್ನೊಬ್ಬರಿಗಾದರೂ ಸಂತೋಷ ಪಡಬೇಕು. ನಮಗಿಲ್ಲ ಅಂತ ನಾವ್ಯಾಕೆ ಹೊಟ್ಟೆ ಕಿಚ್ಚು ಪಡಬೇಕು?
ಇಂಥ ಒಂದೆರಡು ಮೂರು ಅತೀ ಕೆಟ್ಟ ಗುಣಗಳಿಂದ ಇವತ್ತು ನಮ್ಮ ದೇಶ ಸಮಾಜ ಹಾಳಾಗ್ತಿದೆ. ಈ ಹಾಳಾಗುವುದನ್ನು ತಪ್ಪಿಸುವುದಕ್ಕಾಗಿಯೇ ಇಂಥ ಕೆಟ್ಟ ಗುಣಗಳಿಂದ ದೂರ ಬಂದು ಒಳ್ಳೆಯ ಸಮಾಜ ಬರಬೇಕು ಅಂತ ಹೇಳಿ ಮಂಜುನಾಥರ ಕೃಪೆಯಿಂದ ಪರಮಪೂಜ್ಯ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಮನೆಯ ಧರ್ಮಪತ್ನಿಯವರು ಇಡೀ ಕನ್ನಡ ನಾಡಿನ ಕೋಟಿ ಕೋಟಿ ಹೆಣ್ಣು ಮಕ್ಕಳ ಭಾಗ್ಯಕ್ಕೆ ಬೆಳಕಾಗಿ ಬಂದಿದ್ದಾರೆ. ಅವರ ಎಲ್ಲ ಯೋಜನೆಗಳ ಲಾಭಗಳನ್ನು ನಾವು ಪಡಿಬೇಕು ಮತ್ತು ಪ್ರಾಮಾಣಿಕವಾದಂತಹ ಜೀವನ ನಡೆಸಿ ತಾಯಿ ಭಾರತಾಂಬೆಯ ನುಡಿಗೆ ಕೀರ್ತಿ ತರ್ತಕ್ಕಂಥ ಕೆಲಸ ಮಾಡಿದರೆ ಮಂಜುನಾಥ ತೀರ್ಥಕ್ಷೇತ್ರದ ಜನ ಮಾಡುವ ಕೆಲಸ ಅತ್ಯಂತ ಸಫಲ ಆಗುತ್ತದೆ. ಇನ್ನೂ ಇನ್ನೂ ಜನಸೇವೆ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ. ಇಲ್ಲಿ ಬಂದಿರತಕ್ಕಂಥ ಈ ಕ್ಷೇತ್ರದ ಅನೇಕ ಪೂರ್ಣಾವಧಿ ಕಾರ್ಯಕರ್ತರು ಇಲ್ಲಿದ್ದೀರಿ. ನೀವು ಸಹ ಅಷ್ಟೇ ತಾಳ್ಮೆ ಸಹನೆಯಿಂದ ಎತ್ತರಕ್ಕೆ ಬೆಳೆದು ಯಾರನ್ನೂ ಎತ್ತಿ ಕಟ್ಟದೆ, ಯಾರನ್ನೂ ಹೀಯಾಳಿಸದೆ, ಎಲ್ಲರೂ ನನ್ನವರು ಎಂದು ಬಹಳ ಬುದ್ಧಿವಂತಿಕೆಯಿಂದ ಈ ಸಮಾಜವನ್ನು ತೆಕ್ಕೆಗೆ ತೆಗೆದುಕೊಂಡು ಹೋದರೆ ಈ ದೇಶದ ಗೌರವ ಹೆಚ್ಚಾಗುತ್ತದೆ. ಅದಕ್ಕಾಗಿ ಅಂಥ ದೊಡ್ಡ ಸ್ಥಾನಕ್ಕೆ ಮುಟ್ಟಿದಂಥ ದೊಡ್ಡ ವ್ಯಕ್ತಿಗಳು ಜಗತ್ತಿನ ಎಲ್ಲ ದೇಶಗಳ ಧ್ವಜಗಳನ್ನು ಯುಎನ್ಒದಲ್ಲಿ ಅದರ ಇತಿಹಾಸದಲ್ಲಿ ಎಂದಾದರೂ ಇಳಿಸಿದ್ದಾರೆ ಅಂದ್ರೆ ಮಹಾತ್ಮ ಗಾಂಧೀಜಿಯವರು ತೀರ್ಕೊಂಡಾಗ ಮಾತ್ರ ಇಳಿಸಿದ್ದಾರೆ, ಇಲ್ಲಿ ತನ ಮತ್ತಾರಿಗೂ ಇಳಿಸಿಲ್ಲ. ಅಂಥ ದೊಡ್ಡ ಮನುಷ್ಯನ ಹುಟ್ಟುಹಬ್ಬ ತಾಯಿ ದುರ್ಗಾ ಮಾತೆಯ ನವರಾತ್ರಿಯ ದಿನ. ಈ ದಿನ ನಾನು ಮತ್ತೊಮ್ಮೆ ತಮ್ಮಲ್ಲಿ ನೆನಪು ಮಾಡ್ತೇನೆ, ನಾವು ಚಾಡಿ ಹೇಳೋದಿಲ್ಲ, ಹೊಟ್ಟೆ ಕಿಚ್ಚು ಬಿಡೋದಿಲ್ಲ ಮತ್ತು ತಾಳ್ಮೆಯಿಂದ ಸಹನೆಯಿಂದ ಬದುಕುವುದೇ ಹೆಣ್ಣಿಗೆ ದೊಡ್ಡ ಒಂದು ಸಂಭ್ರಮದ ಆಭರಣ ಅಂತ ತಿಳ್ಕೊಳ್ಳಿ. ಗುಣದಿಂದ ದೊಡ್ಡವನು ಮನುಷ್ಯ ಆಗ್ತಾನೆ, ಆಭರಣಗಳಿಂದ, ಬಟ್ಟೆಯಿಂದ, ಡಿಗ್ರಿ ಸರ್ಟಿಫಿಕೇಟ್ಗಳಿಂದ ಆಗೋದಿಲ್ಲ. ಅಂತ ಸದ್ಗುಣಗಳು ಇವತ್ತು ತಮಗೆ ಬರಲಿ. ಈ ಮಂಗಳ ದಿನ ಇಲ್ಲಿಯ ಕಾರ್ಯಕರ್ತರಿಗೆ ತಮಗೆ ಹೊಸ ಬೆಳಕು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲ ಹಿರಿಯರಿಗೆ ವಂದಿಸಿ ಮತ್ತೊಮ್ಮೆ ನನ್ನ ಮಾತು ಮುಗಿಸ್ತೇನೆ.